Rajanna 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 K N Rajanna ಚರ್ಚೆ ರಾಜಕೀಯದಲ್ಲಿ ಜೋರಾಗಿದೆ. ಇಷ್ಟಕ್ಕೂ ಚರ್ಚೆ ಮಾಡುವಷ್ಟು ರಾಜಣ್ಣ ದೊಡ್ಡ ಕೆಲಸ ಏನ್ ಮಾಡಿದ್ದಾರೆ? ರಾಜಣ್ಣ ಮಾಡಿರೋ ಕೆಲಸದಲ್ಲಿ ಕಾಂಗ್ರೆಸ್ಗೆ ಉಪಯೋಗ ಆಗಿರೋದೇನು? DK Shivakumar ಈಗ ಸಿಡಿದೇಳೋಕೆ ಮುಂಚೆ ರಾಜಣ್ಣ ಸೈಲೆಂಟ್ ಆದರೆ ಒಳ್ಳೆಯದು ಅಂತ ಕಾಂಗ್ರೆಸ್ ವಲಯ ಹೇಳ್ತಾ ಇದೆ. ಸಿದ್ದರಾಮಯ್ಯನವರ ಬಾಲ ಕೆ ಎನ್ ರಾಜಣ್ಣ ಯಾಕಿಷ್ಟು ಎದ್ದೆದ್ದು ಕುಣಿತಾ ಇದ್ದಾರೆ? ರಾಜಣ್ಣ ಕಳ್ಕೊಳ್ಳೋದೇನು? ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ರಾಜಣ್ಣ ಅವರಿಗೆ ಸಿಗುತ್ತಾ ಇಷ್ಟಕ್ಕೂ? ರಾಜಣ್ಣಗೆ D K Shivakumar C M ಆದ್ರೇನು, ಸಿದ್ದರಾಮಯ್ಯ ಸಿಎಂ ಪಟ್ಟದಿಂದ ಇಳಿದ್ರೇನು? ಇಲ್ಲಿರೋ ಅಸಲಿ ಲೆಕ್ಕಾಚಾರ ಏನು? ರಾಜಣ್ಣ ಛೂ ಬಿಟ್ಟಿರೋದು ಯಾರು? ರಾಜ್ಯ ರಾಜಕೀಯದಲ್ಲಿ ಯತ್ನಾಳ್ ಸೌಂಡ್ ಕಡಿಮೆ ಆಗ್ತಿದ್ದ ಹಾಗೆ ರಾಜಣ್ಣ ಸೌಂಡು ಜಾಸ್ತಿ ಆಗ್ತಾ ಇದೆ. ಮಧುಗಿರಿಯ ಶಾಸಕ ರಾಜಣ್ಣ ಗೆದ್ದಿರೋದೇ ಅಪರೂಪ. DK Shivakumar ಥರ ನಿರಂತರ ಎಂಟು ಬಾರಿ ಗೆದ್ಕೊಂಬಂದಿಲ್ಲ K N Rajanna. K N ರಾಜಣ್ಣಗೂ D K ಶಿವಕುಮಾರ್ಗೂ ರಾಜಕೀಯ ಚಾಣಾಕ್ಷತನದಲ್ಲಿ ಹೋಲಿಕೆನೇ ಇಲ್ಲ. ಡಿ ಕೆ ಶಿವಕುಮಾರ್ಗೆ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಮತಗಳ ಗೆಲುವು ಸಿಕ್ಕಿದ್ರೆ ಕೆ ಎನ್ ರಾಜಣ್ಣಗೆ ಸಿಕ್ಕಿರೋದು ಮೂವತ್ತು ಸಾವಿರ ಮತಗಳ ಗೆಲುವು. ಅದು ಕೂಡ ಮಧುಗಿರಿಯಲ್ಲಿ ಕಷ್ಟದ ಗೆಲುವು, ಅಪರೂಪದ ಗೆಲುವು. ಅದು ಕೂಡ ಜೆ ಡಿ ಎಸ್ ಸೋತಿದ್ರಿಂದ ಕಾಂಗ್ರೆಸ್ಗೆ ಗೆಲುವಾಗಿದೆ ಅಷ್ಟೆ. ಇಂತಹ ಕೆ ಎನ್ ರಾಜಣ್ಣ ಈಗ ಪರದಾಡ್ತಾ ಇರೋದು D K Shivakumar C M ಆದರೆ ತಮ್ಮ ಸಚಿವ ಸ್ಥಾನ ಎಲ್ಲಿ ತಪ್ಪಿಬಿಡುತ್ತೋ ಅನ್ನೋ ಒಂದು ಕಾರಣಕ್ಕಷ್ಟೆ. ಇನ್ನು ತುಮಕೂರಿನಲ್ಲಿ ಕೆ ಎನ್ ರಾಜಣ್ಣಗೆ ದೊಡ್ಡ ಶಕ್ತಿ ಇದೆಯಾ ಅಂದರೆ ಇಷ್ಟಕ್ಕೂ ತುಮಕೂರಲ್ಲೇ ಕೆ ಎನ್ ರಾಜಣ್ಣಗೆ ಉಸ್ತುವಾರಿ ಕೊಡಲಿಲ್ಲ. ಯಾಕಂದರೆ ಕೆ ಎನ್ ರಾಜಣ್ಣಗಿಂತ ಹಿರಿಯ ಡಾಕ್ಟರ್ ಜಿ ಪರಮೇಶ್ವರ್, ಅದೇ ಮಧುಗಿರಿ ಕ್ಷೇತ್ರದಿಂದ ಶಾಸಕರಾಗಿರೋ ಹಿಂದೆ ಶಾಸಕರಾಗಿದ್ದ ಪರಮೇಶ್ವರ್ಗೆ ತುಮಕೂರಿನ ಉಸ್ತುವಾರಿ ಇದೆ, ಅತ್ಯಂತ ಹಿರಿಯ ಸಚಿವರು. ಹೀಗಾಗಿ ಪರಮೇಶ್ವರ್ ಮುಂದೆ ಕೆ ಎನ್ ರಾಜಣ್ಣದೇನೂ ನಡೆಯೋದಿಲ್ಲ. ಸಿದ್ದರಾಮಯ್ಯ ಇರೋದ್ರಿಂದ ಅವರ ಜೊತೆಗೆ ಓಡಾಡ್ಕೊಂಡಿದ್ರೆ ಒಂದಷ್ಟು ಮಂತ್ರಿ ಸ್ಥಾನನೋ ಒಂದಷ್ಟು ತಮಗೆ ಬೇಕಾದಂಥ ಅನುದಾನನೋ ಸಿಕ್ಕುತ್ತೆ. ಅದೇ DK Shivakumar ಬಂದಿದ್ದೆ ಆದರೆ ಕೆ ಎನ್ ರಾಜಣ್ಣ ಮಂತ್ರಿ ಸ್ಥಾನ ಕಳ್ಕೋಬೇಕಾಗತ್ತೆ. ಈ ಕಾರಣಕ್ಕೇನೆ ಕೆ ಎನ್ ರಾಜಣ್ಣ ಇಷ್ಟು ಜೋಶಲ್ಲಿ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸ್ತಾ ಇರೋದು.
ಇಷ್ಟಕ್ಕೂ ಕೆ ಎನ್ ರಾಜಣ್ಣಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಡ್ತೀರಾ ಅಂತ ಅನ್ಕೊಂಡ್ರೆ ಅಂತಹ ದಡ್ತನವನ್ನು K K P C C ಅಧ್ಯಕ್ಷ ಸ್ಥಾನ ಕೊಡುವಂಥ ದಡ್ತನವನ್ನು ಎ ಐ ಸಿ ಸಿ ಮಾಡೋದಿಲ್ಲ. K N Rajanna D K Shivakumar ರೀತಿ ಕಾಂಗ್ರೆಸ್ ಪಕ್ಷವನ್ನೇ ಮೊದಲಿನಿಂದ ಕಟ್ಟಿ ಬೆಳೆಸಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರೋದಕ್ಕೇನು ಕೆಲಸ ಮಾಡಿಲ್ಲ. ಕೆ ಎನ್ ರಾಜಣ್ಣ ಎರಡ್ ಸಾವಿರದ ಐದರಲ್ಲಿ ಜೆ ಡಿ ಎಸ್ಗೆ ಹೋಗಿದ್ದವರು, ಮತ್ತೆ ಕಾಂಗ್ರೆಸ್ಗೆ ಬಂದವರು. ಅಂದರೆ ಇವರು ಪಕ್ಷಾಂತರಿ, ಒಂದೇ ಪಕ್ಷದಲ್ಲಿ ನೆಲೆ ನಿಂತವರೇನೂ ಅಲ್ಲ. ಇನ್ನು ಡಿ ಕೆ ಶಿವಕುಮಾರ್ಗಿರೋ ಗಟ್ಟಿತನ ಅಂದರೆ ಪಕ್ಷಕ್ಕಿರುವಂಥ ನಿಯತ್ತು. ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಡಿ ಕೆ Shivakumar ತೊರೆದಿಲ್ಲ. ಅವ್ರಿಗೆ ಎಷ್ಟೇ ಆಫರ್ಗಳಿದ್ರೂ ಕೂಡ, ಅವರಿಗೆ ಎಂಥದ್ದೇ ಕಷ್ಟಗಳು ಬಂದರೂ ಕೂಡ ತಮ್ಮ ನಿಯತ್ತನ್ನು ಕಾಂಗ್ರೆಸ್ ಪಕ್ಷಕ್ಕಾಗಿ ಇಟ್ಟಿದ್ದಾರೆ ಡಿ ಕೆ Shivakumar. ಇನ್ನು ಡಿ ಕೆ ಶಿವಕುಮಾರ್ಗೆ ನೇರವಾಗಿ ಸೋನಿಯಾ ಗಾಂಧಿ ಜೊತೆ ಒಳ್ಳೆಯ ಸಂಪರ್ಕ ಇದೆ. ಈಗಲೂ ಕೂಡ ಕಾಂಗ್ರೆಸ್ಸನ್ನು ರೂಲ್ ಮಾಡ್ತಾ ಇರೋದು ಸೋನಿಯಾ ಗಾಂಧಿ. ಈಗಲೂ ರಾಹುಲ್ ಗಾಂಧಿ ಕೇಳೋದು ಸೋನಿಯಾ ಗಾಂಧಿ ಅವರ ಮಾತನ್ನೇ, ಅವರ ಮಾರ್ಗದರ್ಶನದಲ್ಲೇ ಪಕ್ಷ ನಡೀತಾ ಇರೋದು. ಸೋನಿಯಾ ಗಾಂಧಿ ಅವರು ಈಗ ಚುನಾವಣಾ ರಾಜಕಾರಣದಿಂದ ಗೆದ್ದಿಲ್ಲದೆ ಇರ್ಬೋದು, ರಾಜ್ಯಸಭೆಯಲ್ಲಿರಬಹುದು. ಆದರೆ ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆದ್ದು ಅತ್ಯಂತ ದೊಡ್ಡ ವಿರೋಧ ಪಕ್ಷವಾಗಿದೆ. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನನೇ. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ ಖರ್ಗೆ ಅವರು ಸಮೇತ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದರು ಕೂಡ ಅವರು ನಡ್ಕೊಳ್ಳೋದು ಸೋನಿಯಾ ಗಾಂಧಿ ಅವರ ಮಾತಿನಂತೇನೆ. ಡಿ ಕೆ Shivakumar ನಂಬಿರೋದು ಸೋನಿಯಾ ಗಾಂಧಿ ಅವರನ್ನೇ. ರಾಹುಲ್ ಗಾಂಧಿ ಅವರ ಜೊತೆ ಕೂಡ ಡಿ ಕೆ ಶಿವಕುಮಾರ್ಗೆ ಒಳ್ಳೆಯ ಸಂಬಂಧ ಇದೆ. ಡಿ ಕೆ Shivakumar ಕೆಲಸವನ್ನ ರಾಹುಲ್ ಗಾಂಧಿ ಗುರುತಿಸಿದ್ದಾರೆ. ಇವರು ಯಾರು ಏನು ರಾಜ್ಯದಲ್ಲಿ ಮಾತಾಡಿದ್ರು ಕೂಡ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಹೋಗಿ ಮಾತಾಡ್ಕೊಂಡು ಬಂದರೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನೇನೂ ಅಲುಗಾಡಿಸೋದಿಕ್ಕೆ ಆಗೋದಿಲ್ಲ ಅನ್ನೋದು ಡಿ ಕೆ Shivakumar ಅವ್ರಿಗೂ ಗೊತ್ತಿದೆ. ಇದೇ ಕಾರಣಕ್ಕೆ ಮೊನ್ನೆ ವೇದಿಕೆಯಲ್ಲೇ ಅವರು, ನಾನು ಒಂದು ಲಕ್ಷ ಇಪ್ಪತ್ತ ಮೂರು ಸಾವಿರ ಮತಗಳಿಂದ ನೀವು ಗೆಲ್ಲಿಸಿದ್ದೀರಾ, ಇದೇ ರೀತಿ ನನ್ನ ಬೆಂಬಲಕ್ಕೆ ನಿಂತ್ಕೊಳ್ಳಿ, ನಿಮಗೋಸ್ಕರ ನಾನು ಎಲ್ಲವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ಗಿರುವ ಶಕ್ತಿಯ ಮುಂದೆ ಕೆ ಎನ್ ರಾಜಣ್ಣ ಶಕ್ತಿ ಏನೇನೂ ಅಲ್ಲ. ಈ ಕಾರಣಕ್ಕೇನೆ ಸಿದ್ದರಾಮಯ್ಯನವರನ್ನ ನಂಬಿಕೊಂಡು ಸಿದ್ದರಾಮಯ್ಯನವರನ್ನ ಅವರ ಬಲವನ್ನ ತನ್ನ ಜೊತೆ ತಗೊಂಡು ಕೆ ಎನ್ ರಾಜಣ್ಣ ಅವ್ರನ್ನೇ ಅವಲಂಬಿಸ್ಕೊಂಡು ಡಿ ಕೆ Shivakumar ವಿರುದ್ಧ ಬಾಣಗಳನ್ನು ಬಿಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಗುರಾಣಿ ಥರ ಇಟ್ಕೊಂಡು ಸಿದ್ದರಾಮಯ್ಯನವರನ್ನ ಏನು ಆ ಗುರಾಣಿಯಾಗಿ ಮಾಡಿಕೊಂಡು ಡಿ ಕೆ Shivakumar ಅವ್ರ ಮೇಲೆ ಬಾಣಗಳನ್ನು ಎಸಿತಾ ಇದ್ದಾರೆ.
ಸಿದ್ದರಾಮಯ್ಯನವರೇನಾದರೂ ತಮ್ಮ ಆಪ್ತ ವಲಯದಲ್ಲಿರೋರಿಗೆ ಬಾಯಿ ಮುಚ್ಕೊಂಡಿರಿ ಅಂತ ಒಂದು ಮಾತು ಹೇಳಿದರೆ ಕೆ ಎನ್ ರಾಜಣ್ಣ ಸೈಲೆಂಟ್ ಆಗ್ತಾರೆ. ಯಾಕಂದರೆ ಕೆ ಎನ್ ರಾಜಣ್ಣಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಪಡ್ಕೊಳ್ಳುವಂತಹ ಅರ್ಹತೆಯಂತೂ ಕಾಣಿಸ್ತಾ ಇಲ್ಲ. ಇನ್ನು ಸಿಕ್ಕಿರೋದೇ ಒಂದು ಮಂತ್ರಿ ಸ್ಥಾನ, ಅದು ಕೂಡ ಯಾವುದೇ ದೊಡ್ಡ ಪ್ರಬಲ ಮಂತ್ರಿ ಪ್ರಬಲ ಖಾತೆ ಅಂತೂ ಅಲ್ವೇ ಅಲ್ಲ. ಅವ್ರು ಕೋಆಪರೇಟಿವ್ ಸೆಕ್ಟ್ರಿಂದ ಬಂದಂಥವ್ರು ಒಂದು ಖಾತೆಯನ್ನು ಇರೋದ್ರಲ್ಲಿ ದುರ್ಬಲ ಖಾತೆಗಳಲ್ಲೊಂದನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಆ ಖಾತೆಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ಹೋರಾಡ್ತಾ ಇದ್ದಾರೆ. ಏನು ಮಿನಿಸ್ಟರ್ ಕಾರ್ ಇದೆಯಲ್ಲ, ಆ ಕಾರ್ನ ಉಳಿಸ್ಕೊಳ್ಳೋದಕ್ಕಾಗಷ್ಟೇ ಹೋರಾಡ್ತಾ ಇದ್ದಾರೆ. ಹೆಚ್ಚಿನದಾಗಿ ಅದೇ ಹೇಳಿದ್ನಲ್ಲ, ತುಮಕೂರು ಉಸ್ತುವಾರಿ ಕೂಡ ಅವ್ರಿಗೆ ಸಿಕ್ಕಿಲ್ಲ, ಅವರಿಗೆ ಹಾಸನದ ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ. ಈಗೇನು ಅಂದರೆ ನನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಮಾಡಿದ್ರೆ ನನ್ನ ಮಂತ್ರಿ ಸ್ಥಾನ ಬಿಡ್ತೀನಿ ಅಂತ ಹೇಳ್ತಾರೆ. ಮಂತ್ರಿ ಸ್ಥಾನದಲ್ಲಿ ಏನಿದೆ ಅವ್ರಿಗೆ ಸಿಕ್ಕಿರುವಂಥ ಮಂತ್ರಿ ಸ್ಥಾನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಸಮಾನ ಸಾಧ್ಯ ಅಲ್ಲ. ಆದರೆ DK Shivakumar ಅಂತ ಸಂಘಟಕನನ್ನ ಕಾಂಗ್ರೆಸ್ ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಈಗಲೂ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಸಿದ್ದರಾಮಯ್ಯನವ್ರನ್ನ ಸಿ ಎಂ ಸ್ಥಾನದಿಂದ ಇಳಿಸಬೇಡಿ, ಡಿ ಕೆ she ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆ ಪಿ ಸಿ ಸಿಯಿಂದ ಇಳಿಸಿ ಅಂತ ಕೇಳಿದ್ದಾರೆ. ಈ ಎರಡಕ್ಕೂ ತುಂಬಾ ಸಮಯ ಇದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ಬಿಟ್ಟು ಕಳಿಸಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಇವರಿಗೆ ಗೌರವ ಸಿಗೋದು ಒಂದು ಕಾರಣಕ್ಕೆ ಇವರಿಗೆ ಹಿರಿತನ ಎಪ್ಪತ್ಮೂರು ವರ್ಷ ಆಗಿದೆ, ಆ ಹಿರಿತನಕ್ಕೊಂದು ಗೌರವ ಸಿಗ್ತಾ ಇದೆ ಹೊರತು ಇವರು ಸಿದ್ದರಾಮಯ್ಯನವ್ರ ರೀತಿ, DK Shivakumar ಅವ್ರ ರೀತಿ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ರೀತಿ ನಿರಂತರವಾಗಿ ಒಂದು ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರುವಂತಾರಲ್ಲ. ಇವರಿಗೆ ಜನಪ್ರತಿನಿಧಿಗಳು, ಜನ ಅಷ್ಟೊಂದು ದೊಡ್ಡ ಬಲವನ್ನ ಕೊಟ್ಟು ಜನಪ್ರತಿನಿಧಿ ಮಾಡಿಲ್ಲ. ಇವರು ಲಕ್ಕಲ್ಲಿ ಕೆಲವೊಂದು ಸಾರಿ ವಿರೋಧ ಪಕ್ಷಗಳು ವೀಕ್ ಇದ್ದಾಗ ಗೆದ್ದು ಬಂದಿದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷವನ್ನ ತನ್ನ ಒಂದು ಕ್ಷೇತ್ರದಲ್ಲಿ ಕಟ್ಟಿ ಒಂದಷ್ಟು ಕ್ಷೇತ್ರಗಳನ್ನು ಗೆಲ್ಲಿಸುವಂತ ಸಾಮರ್ಥ್ಯವಂತೂ ಕೆ ಎನ್ ರಾಜಣ್ಣ ಅವರಿಗೆ ಕಾಣಿಸ್ತಾ ಇಲ್ಲ ರಾಜಕೀಯವಾಗಿ. ಹಾಗಾಗಿ ಸಿದ್ದರಾಮಯ್ಯನವರು ಕೂಡ ಸುಮ್ಮನೆ ಬಿಟ್ಟಿದ್ದಾರೆ. ಯಾಕಂದ್ರೆ ನನ್ನ ಪರವಾಗಿ ಒಂದು ಧ್ವನಿ ಯಾವಾಗಲೂ ಹೇಳ್ತಾ ಇರಲಿ, ನನ್ನ ಸಿ ಎಂ ಸ್ಥಾನ ಸೇಫ್ ಆಗಿರಲಿ. ಹಾಗಾಗಿ ಸಿದ್ದರಾಮಯ್ಯನವರು ಕೂಡ ಕೆ ಎನ್ ರಾಜಣ್ಣ ಮಾತಾಡ್ತಾ ಇರಲಿ ಅಂತ ಬಿಟ್ಟಿದ್ದಾರೆ. ಎಲ್ಲೋ ಒಂದೊಂದು ಸಾರಿ ಮಾಧ್ಯಮದವ್ರು ಕೇಳಿದಾಗ ಬಿಡ್ರಿ, ಅವ್ರ ಒಬಿ ಅವ್ರ ಒಪಿನಿಯನ್ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಪಕ್ಷದ ಅಭಿಪ್ರಾಯ ಆಗಬೇಕು ಅಂತಿಲ್ಲ. ಅವ್ರು ನನಗೆ ನನಗಿಷ್ಟ ನಾನು ಇಷ್ಟ ಇರ್ಬೋದೇನೋ ಅವ್ರಿಗೆ, ಅವ್ರು ಅದಕ್ಕೆ ಮಾತಾಡ್ತಾರೆ. ಈ ರೀತಿಯಲ್ಲಿ ಸಿದ್ದರಾಮಯ್ಯನವರು ಅದನ್ನು ಸಮರ್ಥನೆ ಮಾಡ್ಕೋತಾರೆ. ಅಂದರೆ ಸಿದ್ದರಾಮಯ್ಯನವರು ಕೂಡ ಎಲ್ಲೂ ಸಿಕ್ಕಾಕೊಳ್ಳದೆ ಸೇಫ್ ಗೇಮ್ ಆಡ್ತಾ ಇದ್ದಾರೆ. ರಾಜಣ್ಣ, ನಿಂಗೆ ಮಂತ್ರಿ ಸ್ಥಾನ ಬೇಕು ಅಂತಂದರೆ ನೀನು ಆಗಾಗ ಮಾತಾಡ್ತಾ ಇರಬೇಕು. ನಿನ್ನ ಮಂತ್ರಿ ಸ್ಥಾನ ಉಳಿಬೇಕು ಅಂದರೆ ಆಗಾಗ ಮಾತಾಡ್ತಾ ಇರ್ಬೇಕು. ಇಲ್ಲಾಂದರೆ ಮಂತ್ರಿಮಂಡಲ ಪುನರ್ರಚನೆ ಆದರೆ ನಿನ್ನ ಮಂತ್ರಿ ಸ್ಥಾನನೂ ಉಳಿಸ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು ನನಗೆ. ಹಾಗಾಗಿ ನೀನು ಸ್ವಲ್ಪ ದನಿ ಎತ್ತಾರು, ಮಾತಾಡ್ತಾ ಇರೋ, ನಿನ್ನ ಮಂತ್ರಿ ಸ್ಥಾನ ಉಳ್ಕೊಳ್ಳುತ್ತೆ. ಇಲ್ಲಾಂದರೆ ನಿನ್ನನ್ನು ತೆಗೆದು ಬೇರೆಯವ್ರನ್ನ ಮಂತ್ರಿ ಮಾಡ್ತಾರೆ. ಒಂದಷ್ಟು ಜನ ಆಕಾಂಕ್ಷೆ ಇರೋರು ಇದ್ದಾರೆ. ನಾವು ನೂರ ಮೂವತ್ತೆಂಟು ಸ್ಥಾನದಲ್ಲಿದ್ದೀವಿ. ನೂರ ಮೂವತ್ತೆಂಟರಲ್ಲಿ ಒಂದು ಆರೇಳು ಜನರನ್ನಾದರೂ ಮಂತ್ರಿಗಳನ್ನ ಶಫಲ್ ಮಾಡಬೇಕು ಅಂದರೆ, ಒಂದಷ್ಟು ಆರೇಳು ಜನರನ್ನ ಹೊರಗೆ ಕಳಿಸಿ ಆರೇಳು ಜನರನ್ನ ತಗೋಬೇಕು ಅಂದರೆ ಅತ್ಯಂತ ಏನು ದುರ್ಬಲ ಖಾತೆಗಳನ್ನೇ ನೋಡ್ತೀವಿ. ಆ ದುರ್ಬಲ ಖಾತೆಗಳಲ್ಲಿ ನಿಂದು ಒಂದು. ಹಾಗಾಗಿ ನೀನು ಸೇಫ್ ಆಗಬೇಕು ಅಂದರೆ ಹಾಗಾಗಿ ಸ್ವಲ್ಪ ಮಾತಾಡ್ತಾ ಇರು ನನ್ನ ಪರವಾಗಿ, ನಾನಾರು ನಿನ್ನ ಜೊತೆಗಲ್ಲಿ ನಿನಗೆ ಸ್ವಲ್ಪ ಕಾಪಾಡ್ತೀನಿ, ಇಲ್ಲ ಅಂತಂದರೆ ನನ್ನ ಸ್ಥಾನನೂ ಏನಾದರೂ ಹೋದ್ರೆ ನಿನಗೂ ಕಷ್ಟ ಆಗುತ್ತೆ ಅಂತ ಹೇಳಿರ್ತಾರೆ ಅನಿಸುತ್ತೆ. ಅದಕ್ಕೆ ಪದೇ ಪದೇ ದನಿ ಎತ್ತಾ ಇದ್ದಾರೆ. ಅದು ಬಿಟ್ಟರೆ ಇನ್ನೇನು ಬದಲಾವಣೆ ಆಗೋ ಸಾಧ್ಯತೆ ಕಾಣಿಸೋದಿಲ್ಲ.